ನಮಸ್ಕಾರ ಸ್ನೇಹಿತರೆ, Journalist Ramson YouTube ಚಾನಲ್ಗೆ ಸ್ವಾಗತ. ಈಗ ನಾವು ಎದರ ಬಗ್ಗೆ ಮಾತಾಡಕ್ ಹೊಂಟಿವಿ ಅಂದ್ರೆ IPL retention ಬಗ್ಗೆ. IPL retention ಒಳಗ ನಾವು ಪಿಕ್ ಮಾಡ್ಕೊಂಡ್ ಫಸ್ಟ್ ಟೀಮ್ RCB. ಅದ ನಮ್ಮ ಟೀಮ್ ಅಲ್ಲ. ಅದಕ್ಕೆ ಈಗ ನಮ್ಮ ಜೊತೆ ಅದಾನ ಸಾಗರ್ ಬಿರಾದರ್. ಸಾಗರ್, ಸ್ಟಾರ್ಟ್ ಮಾಡೋಣಲ್ಲ.
ನಮಸ್ಕಾರ ಎಲ್ಲರಿಗೂ. ಹಾ, ಸ್ಟಾರ್ಟ್ ಮಾಡಿ.
ಸಾಗರ್, ಈಗ RCB team ಬಗ್ಗೆ ಮಾತಾಡೋಕ್ಕಿಂತ ಮೊದಲ ಸ್ವಲ್ಪ IPL retention rules ಹೇಳ್ಬಿಡು. ಈಗ ರೂಲ್ಸ್ ಹೆಂಗೈತಂದ್ರ ಮ್ಯಾಕ್ಸಿಮಮ್ ಆರ್ ಮಂದಿ ಐತಿ. ಅಂದ್ರ ಐದ್ ರಿಟೆನ್ಷನ್, ಒಂದ್ RTM, ಅಂದ್ರೆ ರೈಟ್ ಟು ಮ್ಯಾಚ್. ಈಗ ಐದ್ ರಿಟೆನ್ಷನ್ ಒಳಗ ಅದ್ ಮತ್ತ್ ಪರ್ಸ್ ವ್ಯಾಲ್ಯೂ ಇರ್ತೈತಿ. ಫಸ್ಟ್ ಪ್ಲೇಯರ್ಗೆ ಇಷ್ಟ, ಸೆಕೆಂಡ್ ಪ್ಲೇಯರ್ಗೆ ಇಷ್ಟ, ಥರ್ಡ್ ಪ್ಲೇಯರ್, ಫೋರ್ತ್, ಫಿಫ್ತ್ ಅಂತೇಳಿ. ಫಸ್ಟ್ ಪ್ಲೇಯರ್ ಏನ್ ಮಾಡ್ಯಾರ ಅಂದ್ರೆ ಫಸ್ಟ್ ಪ್ಲೇಯರ್ 18 ಕೋಟಿ ಮ್ಯಾಕ್ಸಿಮಮ್ ಅಷ್ಟೇ ಕೊಡ್ಬೇಕು. ನೀವು ಫಸ್ಟ್ ಪ್ಲೇಯರ್ ಯಾರೋ ಒಬ್ರು ತಗೊಂಡ್ರಿ ಅಂದ್ರೆ, ನೀವು ವಿರಾಟ್ ಕೊಹ್ಲಿ ತಗೊಂಡ್ರಿ ಅಂದ್ರೆ 18 ಕೋಟಿ. ಸೆಕೆಂಡ್ ಪ್ಲೇಯರ್ ತಗೊಂಡವ್ರಿಗೆ 14, ಥರ್ಡ್ 11, ಮತ್ತೆ ಇನ್ನೊಂದು ಫೋರ್ತ್ ತಗೊಂಡವ್ರಿಗೆ, ಫಿಫ್ತ್ ತಗೊಂಡವ್ರಿಗೆ, ಫೋರ್ತ್ ಮತ್ತೆ 18 ಬರ್ತೈತಿ, ಫಿಫ್ತ್ 14, ಮತ್ತೆ 14. ಈಗ ಅನ್ಕ್ಯಾಪ್ಡ್ ಪ್ಲೇಯರ್ ಇದ್ದಂದ್ರ ಅವ ಮ್ಯಾಕ್ಸಿಮಮ್ ಎರಡು ಅನ್ಕ್ಯಾಪ್ ಪ್ಲೇಯರ್ ಅಂತ ತಗೋಬಹುದು. ಅಂದ್ರೆ ಒಬ್ರಿಗೆ ನಾಲ್ಕು ನಾಲ್ಕು ಕೋಟಿ. ಎರಡು.
ರಿಟೆನ್ಷನ್ ಒಳಗೆ.
ರಿಟೆನ್ಷನ್ ಒಳಗಿದೆ.
ರಿಟೆನ್ಷನ್ ಅನ್ಕ್ಯಾಪ್ ಪ್ಲೇಯರ್ಸ್.
Uncapped player.
Maximum ಇಬ್ಬರನ್ನ ತಗೋಬೇಕು.
ಇಬ್ರು ತಗೋಬಹುದು. ಈಗ ಹಂಗೈತಿ ರೂಲ್ಸ್, ಗೊತ್ತಾತಲ್ಲ? ಈಗ ನಾವು RCB team first ಮಾತಾಡೋಣ. ಈಗ ಯಾರ್ಯಾರು ನಾವು ರಿಟೆನ್ಷನ್ ಮಾಡ್ಕೋಬಹುದು ಅಂದ್ರೆ ಯಾರ್ಯಾರು ಮಾಡ್ಕೋಬೇಕ ನಮ್ ನಿಮ್ಮಿಬ್ರು ನಡುವೆ ಐತಿ. ಅಂದ್ರ ಒಂದ್ ಕ್ಲಾರಿಟಿ ಬೇಕು. ಅದ್ರ ನಡುವು ಈಗ ಪರ್ಸ್ ವ್ಯಾಲ್ಯೂನು ಜಾಸ್ತಿ ಆಗ್ಬಿಟ್ಟೈತಿ. 120 ಕೋಟಿ ಹೋಗ್ಬಿಟ್ಟೈತಿ.
120.
100 ಕೋಟಿ ಮೊದಲು ಮೊದಲು 80ರಿಂದ 100 ಆತು. ಈಗ 100ರಿಂದ 120 ಆಗೈತಿ. 120 ಕೋಟಿ ಒಳಗ ಈ ಅಕಸ್ಮಾತ್ ಇದನ್ನ ರೂಲ್ಸ್ ಫಾಲೋ ಮಾಡ್ಕೊಂಡ್ರ, ಐದು ಮಂದಿನ ತಗೊಂಡ್ರ ಅಂತ ತಿಳ್ಕೋರ ಕ್ಯಾಪ್ ಪ್ಲೇಯರ್ಗಳನ್ನ, 75 ಕೋಟಿ ಇಲ್ಲೇ ಹೋಗೈತಿ. ನೀನ್ 120ರೊಳಗೆ 75 ಇಲ್ಲ ಉಳಿದಿದೆ ಅಟ್ಟ 45 ಉಳಿತೈತಿ. 45ರೊಳಗೆ ಮತ್ತೆ 15, 16, 18 ಮಂದಿ ತಗೋಬೇಕು ಅವ್ರು. ಅಂದ್ರೆ ಇದು ಸ್ವಲ್ಪ ಪ್ಲೇಯರ್ಗೆ ಪ್ಲೇಯರ್ಗಳಿಗೆ ಭಾಳ ಇಂಪಾರ್ಟೆಂಟ್.
Mind game is very important.
ಅಂದ್ರೆ ಪ್ಲೇಯರ್ಗಳಿಗೆ ಇದು ಭಾಳ ಲಾಭದಾಯ, ಒಂದು ಯೂಸ್ಫುಲ್ ಐತಿ ಅದು. ಅಂದ್ರೆ ಒಬ್ಬ ಪ್ಲೇಯರ್ ಯಾವ ಬಂದ್ರೆ ಅವ್ನು ರೊಕ್ಕ ಕೊಡ್ಬೋದು. ಆದ್ರೆ ಫ್ರಾಂಚೈಸಿಗಳಿಗೆ, ಈಗ ನಮ್ಮ ಫ್ಯಾನ್ಸ್ಗಳ ನೋಡ್ಬೇಕಾದ್ರೆ ಸ್ವಲ್ಪ ಭಾಳ ಹೋಗೈತಿ ಕೊಡಕ್ ಅನ್ಸ್ಬಿಡ್ತೈತಿ.
ಫ್ರಾಂಚೈಸಿಗೆ ಏನ್ ಲಾಸ್ ಅನ್ಸಂಗಿಲ್ಲ ಅವ್ರಿಗೆ, ಅಷ್ಟು ಪ್ರಾಫಿಟ್ ಐತಿ ವಾಪಸ್.
ಅಲ್ಲೋ. ಅಲ್ಲಲ್ಲ, ಲಾಸ್ ಅಲ್ಲ. ಈಗ ಹಿಂಗ್ ತೊಗೊಂಬಿಟ್ರ ಅಂತ ತಿಳ್ಕೋರ, ಆ ಉಳಿದ 45ರ 15, 16 ಮಂದಿ ತಗೋಬೇಕಲ್ಲ ಅವ್ರು. ಅಲ್ಲಿ ಪ್ರಾಬ್ಲಮ್ ಐತೆ ಅವ್ರಿಗೆ. ಅದಕ್ಕ ಈಗ ನಾವು ಅಂದ್ರ ಎಷ್ಟ್ ಮಂದಿ ತಗೋಬಹುದು ಅಂದ್ರ ನಾವು ಮೂರ್ ಮಂದಿನ ಹೇಳ್ಬೋದು ಅಥವಾ ಐದ್ ಮಂದಿ ನೋಡ್ಬೋದು. ಅಂದ್ರೆ ನಾವು ನಾಲ್ಕು ಐದು
3+2ನು 5 ಆರ್ 3.
ಹಿಂಗ್ ತಗೋಬೋದು. ನಾವೀಗ ಮಾತಾಡೋಣ. ಫಸ್ಟ್ RCB team squad ಹೋಗೋಣ. ನಮ್ ಸ್ಕ್ವಾಡ್ ಹೋಗ್ತಾನೆ. ವಿರಾಟ್ ಕೊಹ್ಲಿ. ಅವ್ ಇರ್ಲಿಕ್ಕಂದ್ರು RCB ಒಂಥರ ಫಾಫ್ ಡುಪ್ಲೆಸಿ ಇದ್ದ, ಮ್ಯಾಕ್ಸ್ವೆಲ್, ರಜತ್ ಪಾಟಿದಾರ್, Will Jacks, Green, Manoj Bhandage, Akash Deep, Vaishakh Vijay Kumar, Anuj Rawat, Yash Dayal, Ferguson, Topley, Karn Sharma, Swapnil Singh, ಆಮ್ಯಾಗ ಮಯಾಂಕ್ ಡಾಗರ್, ಅಲ್ಜಾರಿ ಜೋಸೆಫ್, ಸುಯಶ್ ಪ್ರಭುದೇಸಾಯಿ ನಮ್ಮ ಕರ್ನಾಟಕದ ಮತ್ತು ವೈಶಾಖ್ ವಿಜಯ್ ಕುಮಾರ್, ಟಾಮ್ ಕರನ್, ಮಹಿಪಾಲ್ ಲೋಮ್ರೋರ್, ಹಿಮಾಂಶು ಶರ್ಮಾ, ಸೌರಭ್ ಚೌಹಾಣ್, ರಜನ್ ಕುಮಾರ್.
ಕಿಂಗ್.
24 ಆಗತಿ. ಇನ್ನು ಉಳ್ದಾರ ದಿನೇಶ್ ಕಾರ್ತಿಕ್. ದಿನೇಶ್ ಕಾರ್ತಿಕ್ ಹೆಂಗದ್ರು ನಮ್ಮ ಟೀಮಿಗೆ ಬಂದವ.
ಮುಗೀತ್ಲ ಕೋಚ ಬಂದು.
Coach.
ಈಗ ಇಷ್ಟು ಮಂದಿ ಪ್ಲೇಯರ್ಸ್ ಅದಾರ, ಎಲ್ಲಾರು ಅಂತೂ ತೊಳಕಾಗಲ್ಲ. ಐದು ಮ್ಯಾಕ್ಸಿಮಮ್ ಆರು ಮಂದಿ ಅಂದ್ರೆ ಐದು ಮಂದಿ ರಿಟೈನ್ಸ್ ಮಾಡ್ಕೋಬೇಕು. ಒಂದ್ ಆರ್ ಟೈಮ್ ಇರೋದು ಯಾರಂದ್ರ ಅವ್ರ ಕಡಿಮೆ ರೊಕ್ಕದಾಗ ಬರ್ತಾರ, ತಗೋಬಹುದು ಅಂತ. ಈಗ ಫಸ್ಟ್ ಇವ್ರು ಯಾರನ್ನ ತಗೋಬೇಕಂತ ನಿನಗೆ ಅನ್ಸುತ್ತೆ? ನೀ ಐದು ಮಂದಿ ಹೆಸರು ಬಿಡಿ, ಯಾರನ್ನ ತಗೋಬೇಕಂತ ಆರ್ಸಿಬಿ.
ಫಸ್ಟ್ ಅಂತೂ first slot book 18 crore sure slot king.
Virat Kohli.
Kohli, Virat Kohli for 100%.
ಎರಡನೇದು?
ಎರಡನೇದ will Jacks.
ನಿನಗ?
ಹಾ.
ಬೇಕಂತೇಳಿ.
ಈಗ ಫಾಫನೆ ಅವ್ರ ರಿಟೆನ್ಷನ್ ಮಾಡ್ಕೋತಾರ ಅಂದ್ರ he's a criteria for Captainship ಅವ್ರ ಇಲ್ಲ.
Captainship.
ಇನ್ ಕೇಸ್ ಅವ್ನ್ ರಿಟೈನ್ ಮಾಡ್ಕೊಂಡ್ರು for sure he is captain. ಅವ್ ಕ್ಯಾಪ್ಟನ್. ಅವ್ ಏನ್ರ ರಿಟೆನ್ಷನ್ ಆದ್ರ. ಇಲ್ಲ ಅಂತಂದ್ರ ಹೊರಗೆ ಬಿಟ್ಬಿಡ್ತಾರೆ.
ಈಗ ನೀವು ಸೆಕೆಂಡ್ ಯಾರು ಬೇಕು?
Will Jacks.
ಅಂದ್ರೆ ಅವ್ನ್ 14 ಕೋಟಿ.
14 ಕೋಟಿ.
ಥರ್ಡ್?
ಥರ್ಡ್ ಸಿರಾಜ್.
ನಿನಗೆ ಸಿರಾಜ್.
For sure.
ಮೂರು ಸಿರಾಜ್ ಗಿಟ್ಟಿ. ಈಗ ಉಳ್ದವ್ರೊಳಗ ಈಗ ಜನರಿಗೆ ಅಂತ ನಮ್ಮ ಫ್ಯಾನ್ಸ್, IPL fans ಅಂತ RCB fans Rajat Patidar ಹೋಗೋದಂತ. ಮತ್ತೆ ನಾಲ್ಕನೇದ ಹೆಂಗ್ ಇಡ್ತೀನಿ ಅಂದ್ರ ಅವ್ರು ತಗೋತಾರ ಅಂದ್ರ ಈಗ ನಮಗೇನಂದ್ರ ಮೂರ ಮಂದಿ ತಗೋಬೇಕಂತ ಇರ್ತೈತಿ. ಈಗ ಐದು ಮಂದಿ ತಗೋತಾರೆ. ಈಗ ಅವ್ರು 75 ಕೋಟಿ ಐದು ಮಂದಿ ಕೊಡ್ತಾರ ಅಂದಾಗ ನಾಲ್ಕನೇದಂಗ ಹೆಂಗ್ ಬಿಡ್ಬೋದು ಅಂದ್ರೆ ನಿನಗೆ ಯಾವ್ದು ಬಿಡ್ಬೋದು? ಐದು ಮಂದಿ ಹೆಸರು ನಾಲ್ಕನೇದು.
Maxwell.
Maxwell. Maxwell.
All rounder, bowling, batting option, fielding.
ಐದನೇದವ?
ಐದನೇದವ S Dayal.
S Dayal ನಿನಗ. ಈಗ ನಿನಗ ವಿರಾಟ್ ಕೊಹ್ಲಿ, will Jacks, ಮೂರನೇದ ಸಿರಾಜ್.
ಸಿರಾಜ್.
ನಾಲ್ಕನೇದವ?
ಮ್ಯಾಕ್ಸ್ವೆಲ್.
ಮ್ಯಾಕ್ಸ್ವೆಲ್. ಐದನೇದವ ಎಸ್ ದಯಾಳ್. ನಿಂದ ಆತಿದ ಅಂದ್ರೆ ಆರನೇದ RTM.
ಆರನೇದ್ ಇನ್ನೊಂದು.
ಅವ್ರು ಹೊರಗೆ ಹೋಗಿರ್ತಾರ ಪ್ಲೇಯರ್ಗಳು ಯಾರು ತಗೋ ಬರ್ತಿರ್ತೈತೆ ಅದು. ಅಂದ್ರೆ ಅದು ಡಿಪೆಂಡ್ ಆಗುತ್ತಲ್ಲ ಅದು. ಅದು ಡಿಪೆಂಡ್ ಹೆಂಗ್ ಆಗೋದಂದ್ರ ಈಗ ಪ್ಲೇಯರ್ ನೀ 10 ಕೋಟಿ ಒಳಗ 10 ಕೋಟಿ ಪ್ಲೇಯರ್ ಈಗ ಅನ್ಕೋ ನೀವು. ಈಗ ನೀ ಸಾಗರ ನೀ 10 ಕೋಟಿ ಅವದಿ. ನೀ 10 ಕೋಟಿ ಒಳಗ್ ಬಂದಂದ್ರ ಅಟ್ಟ ನೀನ್ ಅವ್ರು ತಗೋತಾರೆ. ಯಾಕಂದ್ರ ಲಾಭ ಆಗ್ಬೇಕು. ನೀ 10 ಕೋಟಿ 15 ಕೋಟಿ ಹೋದ್ರೆ ನೀನ್ ಮುಟ್ಟಂಗಿಲ್ಲ RTM ಒಳಗೆ. ಯಾಕಂದ್ರ RTM use ಮಾಡೋದ ಒಂದ್ ಕಡಿಮೆ ರೊಕ್ಕ ಬರ್ತಾನಪ್ಪ ಅಂತೇಳಿ. ಎಷ್ಟೋ ಸಲ ಹಂಗ್ ಮಾಡಕ್ ಹೋಗಿ ನಮ್ ಪ್ಲೇಯರ್ಗಳು ಕಳ್ಕೊಂಡಿವಿ ನಾವು. RTM ಎಲ್ಲೆಲ್ಲಿ ಯೂಸ್ ಮಾಡಕ್ ಹೋಗಿ ಫೋನಿಗೆ ಯೂಸ್ ಮಾಡಿದ್ವಿ, ಯಾರ್ಯಾರಿಗೆ ಯೂಸ್ ಮಾಡಿದ್ವಿ. ಈಗ ನನಗೆ ಯಾರು ಬರ್ಬೇಕು ಅಂದ್ರೆ ವಿರಾಟ್ ಕೊಹ್ಲಿ ಬರ್ಬೇಕು. ಯಾಕಂದ್ರೆ ವಿರಾಟ್ ಕೊಹ್ಲಿ ಈಗಂದ್ರ ಅವ್ನ ಫಾರ್ಮ್ ಅಂತ ಹೆಂಗ ಮಸ್ತ್ ಐತಿ. ಅವ ಯಾವಾಗಾದ್ರೂ ಅವ್ನ್ ಸ್ವಲ್ಪ ಸ್ಪೀಡ್ ಅಂದ್ರೆ ಅವ ಬೆಸ್ಟ್ ಪ್ಲೇಯರ್ ಅವ ನನ್ನ ಪ್ರಕಾರ. ಅದ್ರೊಳಗ ವಿರಾಟ್ ಕೊಹ್ಲಿ ಅಂದ್ರೆ ಬಿಡಂಗಿಲ್ಲ.
ವಿರಾಟ್ ಕೊಹ್ಲಿ, ಹಾ.
ವಿರಾಟ್ ಕೊಹ್ಲಿ ಈಗ ಒಂದೊಂದ್ ಟೀಮಿಗೆ ಫಿಕ್ಸ್ ಆಗ್ಬಿಟ್ಟಾರ. ಈ ಕಡೆ ಮುಂಬೈ ಇಂಡಿಯನ್ಸ್ ಹಿಂಗಿದ್ರಲ್ಲ, ಹಿಂಗ್ ವಿರಾಟ್ ಕೊಹ್ಲಿ ಈ ಕಡೆ. ವಿರಾಟ್ ಕೊಹ್ಲಿ ನಾನು ಸೇಮ್ ನನಗೂ will Jacks. ಯಾಕಂದ್ರ ವರ್ತ್ ಪ್ಲೇಯರ್ ಅದಾನು. ಆದ್ರೆ ಅವ್ನು ನನ್ನ ಪ್ರಕಾರ ಅವ್ನ 3 ನಂಬರ್ ಇಡ್ಬೇಕಂತ. ಯಾಕಂದ್ರೆ ಇಂಡಿಯನ್ ನನ್ನ ಎರಡ್ ನಂಬರ್ ನಾನು ಸಿರಾಜ್ ಅಥವಾ ರಜತ್ ಪಾಟೀದಾರ್.
ಯಾರ್ ನಂಬರ್ ಯಾರು?
ಯಾಕೆ Indian players, Indian Premier League ಐತಿ. ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದಾಗ ನಾವು ಜಾಸ್ತಿ ನಾವು ಅಟೆನ್ಷನ್ ಕೊಡ್ಬೇಕಾಗಿದ್ದು ಇಂಡಿಯನ್ ಪ್ಲೇಯರ್ಸ್. ಅಂದ್ರೆ ನಾವು ಈ ಲೀಗ್ ಸ್ಟಾರ್ಟ್ ಮಾಡಿದ್ದೆ ಇಂಡಿಯನ್ಸ್ ಪ್ರೀಮಿಯರ್ ಅಂದಾಗ ಇಂಡಿಯನ್ ಅಂದ್ರೆ ಯಾವ ಭಾರತೀಯ ಆಟಗಾರ ಹೆಲ್ಪ್ ಆಗ್ಬೇಕಲ್ಲ. ಈಗ ನಾವು ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತೇಳಿ ನಾವು ಬರೀ ಹೊರದೇಶದಾಗ ರೊಕ್ಕ ಕೊಡಕತ್ತೀವಿ ಅಂದ್ರೆ ಮತ್ತೆ ಇಲ್ಲಿ ಇಂಡಿಯನ್ ಆಟಗಾರರಿಗೆ ಏನ್ ಹೆಲ್ಪ್ ಆಕೈತಿ? ಹೌದಲ್ಲ? ನಾನು ಅದಕ್ಕೆ ಸೆಕೆಂಡ್ ಇವಂಗ ಸಿರಾಜ್ ಅಥವಾ ಇವಂಗ ರಜತ್. ಅಂದ್ರೆ ಇಬ್ಬರಾಗ ಒಬ್ರು. ಅಂದ್ರೆ ಈ ವರ್ತ್ ಹೆಂಗೈತಿ ಅಂದ್ರೆ ಅವ್ರದ ರಜತ್ ಪಾಟಿದಾರ್ ಬ್ಯಾಟಿಂಗ್ ಒಳಗೈತಿ. ಈಗ ಸಿರಾಜ್ನ ಬಿಡಕ್ಕಾಗಲ್ಲ, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಐತಿ ಈಗ ಅವ್ನು. ಅಂದ್ರೆ ಆಫ್ the match ಆಗಿರ್ಬೋದು, ಹೊಡ್ಸ್ಕೊಂತಿರ್ಬೋದು, ಅದಾದ ಮ್ಯಾಟ್ರ್ ಎಲ್ಲರಿಗೂ ಆಗುದೇ ಅದು. ಈಗ ಮೂರನೇ ನಂಬರ್ will Jacks 11 ಕೋಟಿ. ಈಗ ನೀವು ಮತ್ತೆ 4 ನಂಬರ್, 4 ನಂಬರ್ ಈಗ 4 ಒಯ್ದು ಇದೇ ಪ್ರಾಬ್ಲಮ್ ಆಗ್ಬಿಟ್ಟೈತಿ ಈಗ.
4 ನಂಬರ್ ಯಾಕಂದ್ರ ಹೈ ಪ್ರೈಸ್ ಐತಿ.
ಎಷ್ಟು ನನ್ನ ಕ್ಯಾಪ್ ಆಗಿಲ್ಲಲ್ಲ?
ಇಲ್ಲ, ಇನ್ನೂ ಆಗಿಲ್ಲ ಎಷ್ಟೇ.
ಎಷ್ಟ್ ಅಂದ್ರೆ T20 cap ಆಗಿಲ್ಲ ನಾವು.
ಆಗಿಲ್ಲ.
ಕ್ಯಾಪ್ ಆಗಿಲ್ಲ ಅಂದ್ರೆ ಅವ್ನು ಅನ್ಕ್ಯಾಪ್ಡ್ ಬರ್ತಾನ ಅವ್ನು. 4 ಕೋಟಿ ಹೋಗ್ಬೋದು ಅನ್ಕ್ಯಾಪ್ಡ್. ಒಂದ್ ಅನ್ಕ್ಯಾಪ್ಡ್ ಆಗ್ಬೋದು ನನಗೆ ಇಲ್ಲಿ. ಯಾರ? ಯಶ್ ದಯಾಳ್.
ಎಷ್ಟ್?
ಯಶ್ ದಯಾಳ್ ಅನ್ಕ್ಯಾಪ್ಡ್ ಬಂದಂದ್ರ 4 ಮಂದಿ ಉಳಿತಾರೆ. ನೀನು 3 ಜನ ರೊಟೇಷನ್ ಮಾಡ್ಕೋಬಹುದು. 3 ಜನ ಯಾರಂದ್ರೆ ವಿರಾಟ್ ಕೊಹ್ಲಿ, will Jackson, Siraj.
Siraj.
ಈಗ ನೀ ವಿರಾಟ್ ಕೊಹ್ಲಿ ಯಾಕೆ ತಗೋಬೇಕು ಅನ್ನೋದನ್ನ ಒಂದು ಎಕ್ಸ್ಪ್ಲೇನ್ ಮಾಡ್ಬೇಕು.
ವಿರಾಟ್ ಕೊಹ್ಲಿದ ಅವ್ನ್ ಬ್ಯಾಟಿಂಗ್ ನೋಡ್ಬೇಡ, ನಾವು ಸ್ಟಾರ್ಟ್ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಅವ್ನ್ ಯಾಕೆ ಇಟ್ಕೋಬೇಕು ನಮ್ಮ ಟೀಮ್. ಒಂದ್ ಫಾರ್ಮೆಟ್ ಅಲ್ಲ, ಎಲ್ಲಾ ಇಡೀ IPL ಹಿಸ್ಟ್ರಿದಾಗ ಎಲ್ಲಾ ರೆಕಾರ್ಡ್ಸ್ ಅವನು.
ಹೈಯೆಸ್ಟ್ ರನ್ ಗೆಟರ್ ಅದಾನ.
A to Z records. ಈಗ ಒಬ್ಬ ಒಂದ್ ರೆಕಾರ್ಡ್ ಮುಗಿತಾನ, ಒಬ್ಬ ಒಂದ್ ರೆಕಾರ್ಡ್ ಮುಗಿತಾನ. ಬಟ್ ವಿರಾಟ್ ಕೊಹ್ಲಿ ಒಬ್ಬ ಅವನ್ನೆಲ್ಲ ರೆಕಾರ್ಡ್ ಮಾಡ್ಯಾನ.
ಮತ್ತೆ ಈಗ will Jacks?
Will Jacks ಅಂದ್ರು ಈಗ recent all over the T20 ಆಡತಾನ, all over the world.
ಮತ್ತೆ ಹೆಂಗ್
ಎಕ್ಸ್ಪೀರಿಯನ್ಸ್ ಐತಿ, ಹೆಂಗ್ ಐತಿ T20 side ನಾಗ, T20 ಹೆಂಗ್ ಆಡ್ಬೇಕು ಅಂತ ಗೊತ್ತೈತಿ. ಎಕ್ಸ್ಪ್ಲೋಡಿವ್ ಬ್ಯಾಟರ್ ಅದಾನ, ಪವರ್ ಪ್ಲೇ. ಲಾಸ್ಟ್ ಟೈಮ್ ನೋಡಿದ್ರೆ GT ವಿರುದ್ಧ ಸೆಂಚುರಿ ಹೊಡೆದ ಹೆಂಗ.
ಹ್ಮ್ ಹ್ಮ್
ಅದ ಈಗ ಮೋಸ್ಟ್ T20 ಈಗ ರೀಸೆಂಟ್ ಪಾಸ್ಟ್ ಒಳಗ ಡೆವಲಪ್ ಬಾಳ ಆಗೈತಿ. ಈಗ ಸಿಂಗಲ್ ಸಿಂಗಲ್ ಆಡೋದು ಇದು ಎಲ್ಲ ಕಡಿಮೆ, ಬರ್ತಾರ ಹೊಡಿತಾರ, ಬರ್ತಾರ ಹೊಡಿತಾರ. ಸೊ ಅಂತ ಬ್ಯಾಟರ್ ಮೇನ್ ಬೇಕು ಈಗ will Jacks ಅಂತ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್.
3 ನಂಬರ್ ನೀ ಹೇಳಿದ್ದು ಸಿರಾಜ್.
ಸಿರಾಜ್ ಬಾಲಿಂಗ್ ಮೊದ್ಲದಿಂದ ಹಿಸ್ಟ್ರಿ ಒಳಗಿನ RCB bowling ಸ್ವಲ್ಪ ಇದು ಐತಿ, but not the least.
RCB ಕಡೆ.
Siraj is experience ಐತಿ ಫುಲ್ ಹಂಗ, so you can do anything.
ಸಿರಾಜಿಗ ಸಿರಾಜ್ ಆತ. ಈಗ ರಜತ್ ಪಾಟಿದಾರ್ನ ತಗೊಂಡ್ರಂದ್ರ ಯಾವ ರೀಸನ್ ತಗೋಬೇಕು?
ಬ್ಯಾಟಿಂಗ್ ಮೇನ್. ಈಗ ನಂಬರ್ 4 ಸ್ಲಾಟ್ ನೀವು ಮ್ಯಾಕ್ಸ್ವೆಲ್ ಹಾಕೋ ಹತ್ತಿಲ್ಲ, ನಿಮ್ಗೆ ಇಂಡಿಯನ್ ಬೇಕು, then he will be the Rajat. 4 slot ಖಾಲಿ ಐತಿ.
ಅವ ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾನ. ಮತ್ತ ಸ್ಪಿನ್ನರ್ ಗೆ ಆಡ್ತಾನ.
ಸ್ಪಿನ್ನರ್ಸ್ ನಿಂತ್ ನಿಂತಲ್ಲ ಹೊಡಿತಾನ.
ಸ್ಪಿನ್ನರ್ ಗೆ ಆಡ್ತಾನ. ಈಗ ನಮ್ ಕಡೆ ಯಾರ ಸ್ಪಿನ್ನರ್ ಗೆ ಆಡ್ತಾರ ರಜತ್ ಪಾಟಿದಾರ್. ಮತ್ ಸ್ಪಿನ್ನರ್ ನೋಡ್ಕೊಳಲ್ಲ, ಅವ ಹೊಡೆ ಬಿಡ್ತಾನ. ಹಂಗಂದ್ರ ಅಂದ್ರ ಸ್ಪಿನ್ನರ್ ಅವ್ನ ಒಂದ್ ಬಿಗ್ ಸ್ಟ್ರೆಂತ್ ಅದ ಅವ್ನ್ ಸ್ಪಿನ್ನರ್. ಮತ್ತೆ ನೀ ಅಂದ್ ಯಶ್ ದಯಾಳ್ ಅಂತ.
ಯಶ್ ದಯಾಲ್ ಈ ರೀಸೆಂಟ್ ಪಾಸ್ಟ್ನಾಗ
ಅರೆ ಯಶ್ ದಯಾಳ್ ಎಲ್ಲಾ ಮಾತಾಡ್ಬಿಟ್ಟು ಅವ್ನ್ ಗುಜರಾತ್ ಇಂದ ಹೊಡ್ಸ್ಕೊಂಡಿದ್ದು ರಿಂಕು ಸಿಂಗ್ ಅಲ್ಲಿ ಆದ ಮ್ಯಾಗ RCB ಅವ್ರನ್ನ ತಗೊಂಡ್ರು.
ಇಂಪ್ರೂವ್ಡ್. ಇವನ್ ಅವ್ನ್ ಟ್ವೀಟ್ ಮಾಡ್ಯಾನ, ಅವ್ನು 5 6 5 6 ಹೊಡಿಲಿಕ್ಕಂತಂದ್ರ ನಾ ಇಷ್ಟ ಬೆಳಕಿಗೆ ಬರ್ತಿದ್ದಿಲ್ಲ ಅಂತ ಹೇಳಿ.
ಎಷ್ಟ್ ಹೇಳ, ಆರ್ಸಿಬಿ ತಗೊಂಡಾಗ ಎಲ್ಲರೂ ಟ್ರೋಲ್ ಮಾಡಕತ್ತಾರ. ನಾವು ಇದ್ದೀವಿ, ನಾವೇನು ನಾನೇನ್ ದೂರ ಇರ್ಲಿಲ್ಲ, ಯಾಕೆ ತಗೊಂಡ್ರ ಮರ ಅಂದ್ರ ನಾರ್ಮಲ್ ಫ್ಯಾನ್ಸ್ ಏನ ನೋಡಿದಾಗ ಹಂಗ ಅನಸ್ತೈತಿ ಅದು. ಒಂದ್ ಯಾವ್ದೋ ಪ್ಲೇಯರ್ನ ನೀವು ಬ್ಯಾಕ್ ಮಾಡಕ್ ಹೋದಾಗ ಅವಾಗ ಇವ್ನ ಯಾಕೆ ತಗೊಂಡ್ರು ಮರ ಹೊಡ್ಸ್ಕೊಂಡ ಅಂತ ಅಂದ್ರೆ ನಾವು ಆಸ್ ಅ ನಾರ್ಮಲ್ ಫ್ಯಾನ್ ನೋಡ್ಬಿಡ್ತೀವಿ. ಆದ್ರ ಅವು ಪ್ಲೇಯರ್ ಈಗ ನೀನೇ ಅಂತ ಅನ್ನೋದ್ರು ಒಂದ್ ಸ್ವಲ್ಪ ಬ್ಯಾಡ್ ಆಗ್ಬಿಡ್ತಾವ. ಅವಾಗ ನಾವ್ ನೋಡ್ಬೇಕಾಗಿತ್ತು ಪ್ಲೇಯರ್ ಇರ್ತೈತಿ. ಹಂಗ ಆರ್ಸಿಬಿ ನೋಡಿ ತಗೊಂಡ್ರ ಅವ್ನು ಅಂದ್ರೆ ಅವ್ನ್ ತಗೊಂಡ್ ಇಷ್ಟ ಇರುತ್ತೆ, ಅವ್ನ್ ತಗೊಂಡ್ ಏನಂತಾರ
ಅವ್ನ ಕೆಪಾಸಿಟಿ ಐತಿ, ಟೆಕ್ನಿಕ್ ಅವಂದ.
ಅವ ಅದಕ್ಕೆ ಅವ್ನ್ ತಗೊಂಡಾಗ ಹಾಸರ ಪ್ರೂವ್, ನನ್ನ ಪ್ರಕಾರ ಅವ ಎಲ್ಲರಿಗಿಂತ ಬೆಸ್ಟ್ ಪ್ರೂವ್ ಮಾಡ್ಯಾನ ಅವ.
ಕ್ವಾಲಿಟಿ.
ಎಷ್ಟ್ ಹೇಳ.
ಫೋರ್ತ್ ಅನ್ಕ್ಯಾಪ್ಡ್ ಒಳಗ ಫೋರ್ತ್ ಸ್ಲಾಟ್ ಅವ್ನ್ ಬುಕ್ ಮಾಡೋದು ಬೆಸ್ಟ್ ಆಪ್ಷನ್.
ಎಷ್ಟ್ ಹೇಳು.
ಕಡಿಮೆ ರೊಕ್ಕ ಸಿಕ್ಬಿಡ್ತಾನ.
ಕರೆಕ್ಟ್. ಈಗ
ನೀವು ಕ್ವಾಲಿಟಿ ನೋಡ್ಬೇಕಲ್ಲಿ, ರೊಕ್ಕ ನೋಡ್ಬಾರ್ದು. ಆ ಪ್ಲೇಯರ್ ಈಗ ಆ ರೊಕ್ಕ ಅವ್ನ್ ಕೊಡಾತರಿ, ಅವಂಗ ಅಷ್ಟ ವರ್ತ್ ಐತೋ ಇಲ್ಲೋ.
ನಾನ್ ಹೇಳತ್ನ, ನೀವು ಕ್ವಾಲಿಟಿ ನೋಡಿದ ಮ್ಯಾಗ ನಾನ್ ಫಸ್ಟ್ ನೀವು ಪ್ರಿಫರೆನ್ಸ್ ಕೊಡ್ಬೇಕಾಗಿದ್ದು ಇಂಡಿಯನ್ಸ್ ಅಂತ. ಆದ್ರೆ ಆಸ್ ಅ ಫ್ರಾಂಚೈಸಿ ಯೋಚನೆ ಮಾಡಕತ್ತ ಅದ್ ಆಗಂಗಿಲ್ಲ. ಅಂದ್ರ ಯಾರು ಮ್ಯಾಚ್ ಗೆಲ್ಲಿಸ್ತಾರ, ಯಾರು ಕಪ್ ಗೆಲ್ಲಿಸ್ತಾರ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ಆದ್ರೆ ನೀವು ಎವ್ರಿ ಟೈಮ್ ನೋಡ್ರಿ, ಆರ್ಸಿಬಿ ಪ್ರಾಬ್ಲಮ್ ಆಗಿತ್ತು, ನಾವ್ ಯಾರು ಹೊರದೇಶ ಮೇಲೆ ನಾವ್ ಏನ್ ನಂಬಿಕೆ ಇಟ್ಟಿವಲ್ಲ ಅವರು ಅಲ್ಲಿ ಕೈ ಕೊಟ್ಟೈತಿ. ಮತ್ತೆ ಇಂಡಿಯನ್ಸ್ ನಮ್ ಕಡೆ ಎಕ್ಸ್ಪೀರಿಯನ್ಸ್ ಇಂಡಿಯನ್ ಬ್ಯಾಟ್ಸ್ಮನ್ಗಳನ್ನ ಬಹಳ ಮಿಸ್ ಮಾಡ್ಕೊಂಡ್ವಿ ಆರ್ಸಿಬಿ. ಅಂದ್ರ ಒಬ್ಬ ಇಂಡಿಯನ್ ಪ್ಲೇಯರ್ ನಿಂತ್ ಮ್ಯಾಚ್ ವಿನ್ ಮಾಡೋ ರಜತ್ ಪಾಟೀದಾರ್ನ ನಾವ್ ಈಗ ರೀಸೆಂಟ್ 2 ವರ್ಷ ನೋಡಿ ಒಟ್ಟ. ನಾವ್ ಯಾವಾಗ ನೋಡ್ಕೊಂಡ್ ನಾವು ಇಂಡಿಯನ್ ಬ್ಯಾಟಿಂಗ್ ಲೈನ್ ಅಪ್ ಡಿಪೆಂಡ್ ಆಗಿದ್ದು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ, AB de Villiers ಇದ್ದ.
ಅವ ಈಗ ಹೊರದೇಶ ಪ್ಲೇಯರ್ಗಳು ಮೇನ್ ಡಿಪೆಂಡ್ ಆಗಿ ಹೊರದೇಶ ಪ್ಲೇಯರ್ ಮ್ಯಾಗ.
ಹೊರದೇಶ.
ಇಂಡಿಯನ್ ಒಳಗ ನಮ್ ಕಡೆ ಒಬ್ಬನ ಒಬ್ಬ ಇಂಡಿಯನ್ ಪ್ಲೇಯರ್ ನೋಡಿ.
ಬ್ಯಾಟಿಂಗ್ ಆರ್ಡರ್ ಅಂತ ಬಂತು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ನೀವು ವಿರಾಟ್ ಕೊಹ್ಲಿ ಬಿಟ್ಟು ಬ್ಯಾಟ್ಸ್ಮನ್ ಹೆಸರು ಹೇಳಿದ್ರೆ ನಮ್ಗೆ ನೆನಪಿರಂಗಿಲ್ಲ. ನಡುವೆ ದಿನೇಶ್ ಕಾರ್ತಿಕ್ ಒಂದ್ ಬಂದ್ ಆಡಿದ ಕರೆ, ದಿನೇಶ್ ಕಾರ್ತಿಕ್ ರೀಸೆಂಟ್ ಆಗಿ ಆಡಿದ ಕರೆ. ಆದ್ರೆ ನಾವು ಹೆಂಗ್ ಪ್ಲೇಯರ್ ಒಳಗೆ ನೋಡಿದ್ರ ಯಾವ ಅನುಜ್ ರಾವತ್ ಬಾಳ ಕ್ಲಿಕ್ ಆಗ್ಲಿಲ್ಲ. ಲೊಮ್ರಾ ಅಲ್ಲೇ ಕ್ಲಿಕ್ ಆದ. ಆ ಮೊದ್ಲಿನಿಂದಾನು ಬಂದ ಅವಾಗಿದ್ದಾಗ ಮನ್ದೀಪ್ ಸಿಂಗ್ ಅವರು ಸ್ವಲ್ಪ ಸ್ವಲ್ಪ ಆಡಿದಾರ. ಈಗ ನೋಡಿದ್ರೆ ನಾವು ನಮ್ದು ನಾವು ಸ್ಟ್ರೆಂತ್ ನೋಡ್ಕೋಬೇಕಾಗಿದೆ ಇಂಡಿಯನ್.
ಬೆಸ್ಟ್ ಈಗ ನಿಮ್ ಆರ್ಸಿಬಿ ಟೀಮ್ನಾಗ ರಜತ್ ಪಾಟೀದಾರ್ ಅದಾನು.
ಫ್ಯೂಚರ್ ಅವನ.
ಇದ್ ಮಾಡಕ್ ಹೋಗ್ಬೇಡ್ರಿ.
ಕರೆಕ್ಟ್.
ಇನ್ನೂ ಆರಾಮ್ 5-6 ವರ್ಷ ಆಡ್ತಾನ.
ಈಗ ನಾನು ನೋಡ್ಬೇಕು, ಈಗ ದಿನೇಶ್ ಕಾರ್ತಿಕ್ ಆ ಸಲ ನಮಗ ಒಂದ್ ಏನಂದ್ರ ಆಪತ್ ಬಾಂಧವ ಆಗಿತ್ತು. ಈಗ ಅವನ ಕೋಚ್ ಆಗಿ ಬಂದ. ಅವನೇ ಕೋಚ್ ಅವ್ನ್ ಯಾರು ನೋಡ್ತಿರ್ಬೋದು. ಇದ್ರೊಳಗೆ ಈಗ ಅನುಜ್ ರಾವತ್ ನೋಡ್, ಅನುಜ್ ಒಂದ್ ಅಂದ್ರೆ ಈಗ ಅನ್ಕ್ಯಾಪ್ ಅನುಜ್ ರಾವತ್ ನೋಡ್ಬೋದಂತಿ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ನೋಡ್ಬೋದಂತೇನ? ನಿನ್ನ ಅಭಿಪ್ರಾಯ, ನೋಡ್ಬೇಕು ನೋಡ್ಬಾರ್ದು?
ಇಲ್ಲ, ಮೋಸ್ಟ್ಲಿ ಬೇರೆ ಯಾರಿಗಾರ ಆಪ್ಷನ್ ಕೊಡ್ತಾರೆ ಹೊರಗಡೆ.
ಒಂದ್ RTM player ಯಾರನ್ನೋ RTM ಕೊಡ್ತು, ಈ ಪ್ಲೇಯರ್ ನಾವು RTM ದಾಗ ಯೂಸ್ ಮಾಡ್ಕೋಬೇಕಪ್ಪ ಅಂದ್ರೆ ಆ ರೊಕ್ಕಕ್ಕಿಂತ ಕಡಿಮೆ.
ಅವ್ರು ನನಗ ಅನ್ಸೋ ಮಟ್ಟಿಗೆ ಒಂದ್ ಟಾರ್ಗೆಟ್ ಮಾಡೋದು ಬೌಲರ್ ಆಕಾಶ್ ದೀಪ್ ಟಾರ್ಗೆಟೆಡ್. ಇಲ್ಲ ಅಂತಂದ್ರ ಬೆಸ್ಟ್ ಇನ್ನೊಂದು ಆಪ್ಷನ್ ಮ್ಯಾಕ್ಸ್ವೆಲ್.
ಕಡಿಮೆ ರೊಕ್ಕದಾಗ ಸಿಗ್ತಾನಂದ್ರ ಅವ್ನಿಗೆ ಅಕಸ್ಮಾತ್ ಬಿಡ್ ಆಗ್ಲಿಕ್ಕಂದ್ರ ಮ್ಯಾಕ್ಸ್ವೆಲ್.
Because ಇವ್ರು will Jacks ಬಿಟ್ರೆ ಡಿಸ್ಅಡ್ವಾಂಟೇಜ್ ಐತಿ ಇವ್ರಿಗೆ.
ಯಾಕಂದ್ರ ಅವ ಹೆಂಗ್ ಅದಾನ, ಹೊಡಿ ಬಡಿ.
ಹೆಂಗ್ ಈಗ ಹಿಂದಿನ ಸೀಸನ್ ಕ 3 ಕೋಟಿ 20 ಲಕ್ಷ ಸಮಥಿಂಗ್ ಅಷ್ಟಕ್ ಬಂದಾನ.
ಬಿಡಿ ಬಿಡಿ.
ನನ್ ಪ್ರಕಾರ ಈಗ ಅವ್ನ್ ಬಿಟ್ರ ಆಕ್ಷನ್ ಅವ್ನ್ 3.20ರಂತೂ ಬರಲ್ಲ. ಅವ್ನ್ ಪ್ರೈಸ್ ಹೈ ಹೈ ಆಗತ್ತನ ಹೋಗತಿ.
ಮತ್ತ್ 120
ಸೊ ಇವ್ರ ಹೊಳ್ಳಿ ಅವ್ನ್ ಬೇಕಂತಂದ್ರ ಅವ್ ಎಟಕ್ ಬಿಟ್ಟು ಹೋಗಿರ್ತಾನ ಅಲ್ಲಿ ತಗೋಬೇಕಲ್ಲ.
ಈಗ ಅವ್ನ 11ಕ್ಕ, ಈಗ 11 ಕೇಳಿಸೋಣ ಅವ್ನು. ಅಂದ್ರೆ ಮೂರನೇ ಪ್ಲೇಯರ್ ಜಾಸ್ತಿ ಇಟ್ಕೊಂಡ್ರೆ 11 ಕೋಟಿ ಅಂದ್ರೆ ಒಂದು ಅವಂಗೂ ಅವ್ನ್ ವರ್ತದ, ಮತ್ತೆ ಇನ್ನೊಂದು ಇವ್ರಿಗೆ ಒಂದು ಕಡಿಮೆ ರೊಕ್ಕ ಸಿಕ್ಕಂತ. ಈಗ ಅವ ಅಕಸ್ಮಾತ್ ಆಪ್ಷನ್ ಹೋದ್ರ ನಾವು 14 15 ಹೋಗ್ಬೋದು. ಯಾಕಂದ್ರೆ ಹಿಟ್ ಬ್ಯಾಟ್ಸ್ಮನ್ ಅಲ್ಲ, ಫೋರ್ ಹಿಟ್ಟರ್ ಅದ ನಾವು. ಈಗ ಮುಗಿಸ್ಬಿಡೋಣ. ಏನಂದ್ರ ಆಯ್ತು ಹೇಳು ಲಾಸ್ಟಿಗೆ ಇನ್ನೊಂದ್ ನಿನ್ನೆ ಯಾರು ಬೇಕಂತೇಳಿ.
ನನಗ Virat Kohli, Will Jacks, Siraj, Yash Dayal, Rajat, ಐದ್ ಮಂದಿ.
Virat Kohli, Will Jacks, Siraj, Rajat Patidar, Yash Dayal. ನನಗೂ ಸೇಮ್.
ನಿಮಗೆ ಯಾರು ಬೇಕಾ? ನಿಮಗೆ
ನಿಮಗೆ ಯಾರು ಬೇಕಂದ್ರೆ ಕಮೆಂಟ್ ಮಾಡ್ರಿ.
ಕಮೆಂಟ್ ಸೆಕ್ಷನ್ ದಾಗ ತಿಳಿಸ್ರಿ ನಿಮಗ ಐದ್ ಮಂದಿ ಪ್ಲೇಯರ್ಸ್ ಯಾರು
ಯಾರ್ಯಾರು ಬೇಕಂತೇಳಿ.
ಹಂಗನು ಏನ್ರ ನಮ್ ವಿಡಿಯೋದಾಗ ಮಿಸ್ಟೇಕ್ ಆದ್ರು ಇವನ್ ಇಂಪ್ರೂವ್ ಮಾಡ್ಕೋರಿ ಅಂತೇಳಿ ಕಮೆಂಟ್ ಸೆಕ್ಷನ್ ದಾಗ ಕಮೆಂಟ್ ಮಾಡ್ರಿ.
ಹಾಕ್ರಿ. ಇಲ್ಲಿ
ಖುಷಿಯಿಂದ ತಗೋತೀವಿ. ವಿಡಿಯೋ ನೋಡಿದಾರೆ ಎಲ್ಲಾರ್ಗಿ ಧನ್ಯವಾದಗಳು. ವಿಡಿಯೋ ಹಂಗ ಎಲ್ಲಾರ್ಗಿ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗೋನು.